ಇವಳೇ ಇವಳೇ ಸಿಕ್ಕಿದಳು. ಅಬ್ಬಬ್ಬ, ನನ್ನನ್ನು ಎಷ್ಟು ಬಗೆಯಾಗಿ ಕಾಡಿಸಿ ಹುಡುಕಾಡಿಸಿದೆಯಲ್ಲ. ಅಬ್ಬಬ್ಬ, ಅಂತಹ ಮಾಯಗಾರನನ್ನು ಗೆದ್ದ ಮಾಯಗಾತಿ ನೀನು. ನಿನ್ನ ಮಾಯಾಜಾಲವನ್ನ ಮೆಟ್ಟಿ ನಿಲ್ಲಬಲ್ಲ ಈ ದಿಟ್ಟನೆಯ ಪಟ್ಟುಗಾರನಾದ ನನ್ನ ಮುಂದೆ ನಿನ್ನ ಮಾಯಾವಿದ್ಯೆ. ಸುಂದರಿ, ನೀನು ನನ್ನನ್ನು ಕಾಡಿಸಿದರೂ ಬೇಸರವಿಲ್ಲ. ಏಕೆ ಗೊತ್ತೇ? ಈ ನಿನ್ನ ರೂಪು, ನಿನ್ನ ಲಾವಣ್ಯ, ಈ ನಿನ್ನ ವೈಯಾರ ಹಬ್ಬ ನನ್ನ ಕೋಪವನ್ನೇ ಶಮನ ಮಾಡಿತು. ಆಹಾ, ನಿಜಕ್ಕೂ ನಿನ್ನ ಚೆಲುವನ್ನು ಮೆಚ್ಚಲೇಬೇಕು.
ಮತ್ತೊಂದ ದುಷ್ಟ ನಾಳೆಯಿಂದ ಹುಚ್ಚಾಟವನ್ನು ಆಡುತ್ತಿರುವ ನಿನ್ನ ಹುಚ್ಚುತನವನ್ನು ಈಗಲೇ ಬಿಡಿಸಿಬಿಡುವೆನು.
ಎಂತಹ ಪೌರುಷದ ಮಾತು! ಭಯದ ಭೀತಿ ಇಲ್ಲದ ಈ ಭೂಮಂಡಲಾಧೀಶನಿಗೆ ಬೆದರಿಕೆ, ಬ್ರಹ್ಮಾಂಡವನ್ನೇ ಬುಡುಮೇಲು ಮಾಡುವ ಈ ಪ್ರಚಂಡ ಪರಾಕ್ರಮಿಗೆ ಎಚ್ಚರಿಕೆ. ಎಲ್ಲ ಹೆಣ್ಣೆ, ಸುರ ನರ ಯಕ್ಷ ರಾಕ್ಷಸ ಕಿನ್ನರ ಕಿಂಪುರುಷರನ್ನೇ ಮಟ್ಟ ಹಾಕಿ ಭೂಲೋಕಗಳನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ನಾರಾಯಣನ ಪತ್ನಿಯಾದ ನಿನ್ನನ್ನು ಹಿಡಿಯಲೇಬೇಕೆಂದು ಬಂದಿರುವ ಈ ಛಲಗಾರನ ಮುಂದೆ ನಿನ್ನ ಮಾಯಾವಿದ್ಯೆ. ಸುಂದರಿ, ಮೂಗು ಹಿಡಿದರೆ ತಾನೇ ಬಾಯಿ ಬಿಡುವುದು, ಹಾಗೆಯೇ ನಿನ್ನನ್ನು ಕಾಡಿದರೆ ತಾನೇ ಆ ನಿನ್ನ ಕಾಂತ ನನ್ನ ಕಣ್ಣಿಗೆ ಬೀಳುವುದು. ಆಗ ಅವನಿಗೆ ಒಂದು ಅಂತ್ಯ ಕಾಣುವುದು.
ದೈತ್ಯ, ನಿನ್ನ ಕೆಟ್ಟತನವನ್ನು ಮಟ್ಟ ಹಾಕಬಲ್ಲ ಆ ನನ್ನ ಸರದಾರ.
ಆ ನಿನ್ನ ಸರದಾರನನ್ನ ಮೆಟ್ಟಿ ನಿಲ್ಲಬಲ್ಲ ಈ ಛಲಗಾರ.
ಹರಿಯನ್ನು ಕೆಣಕಿದರೆ ನಿನಗೆ ಕೇಡು ತಪ್ಪದು ದಾನವ ವೀರ.
ಈ ದಾನವ ಕೆರಳಿದರೆ ಆ ನಿನ್ನ ಹರಿಗೆ ತಪ್ಪದು ಸಂಚಕಾರ.
ಜಮ್ಮದ ಮಾತೇಕೆ ಶೋಣಿತಾಪುರದ ಧೀರ?
ಇದು ಬರೀ ಜಮ್ಮದ ಮಾತಲ್ಲ ಸುಂದರಿ, ನನ್ನ ಕಡುವೈರಿ ನಿನ್ನೊಡೆಯನ ಹುಡುಕಿ ಕೊನೆಗಾಣಿಸಬೇಕೆಂಬ ಹಂಬಲ. ಇದು ಬರೀ ಜಮ್ಮದ ಮಾತಲ್ಲ.
ಮಧಾಂಧ, ದುಡುಕು ಜೀವನವಲ್ಲ, ದುಡುಕು ಬೋಧನೆಯಲ್ಲ, ದುಡುಕು ಜೀವನದ ಸರ್ವನಾಶಕ್ಕೆ ಮೂಲ.
ನಿನ್ನ ನೀತಿ ಪಾಠ ಕೇಳುವ ಸಮಯವಿದಲ್ಲ. ದಾನವರನ್ನು ಕೆಣಕಿ ಉಳಿದವರಾರು ಇಲ್ಲ, ಜಗವ ಗೆಲ್ಲಬಲ್ಲ ಈ ಜಗದೇಕ ಮಲ್ಲ.
ಧರ್ಮದ ವಿರುದ್ಧ ಮಾತನಾಡಬೇಡ, ಶ್ರೀಹರಿಯ ಕೆಣಕಿ ನಾಶವಾಗಬೇಡ, ಎಟಕದ ಆಸೆಗೆ ಕೈ ಚಾಚಬೇಡ.
ಎಲಾ ಗರ್ವಿ, ನಿನ್ನೊಡೆಯ ನನ್ನೆದುರು ನಿಲ್ಲಬಲ್ಲನೆ? ಅವನೊಬ್ಬ ವಂಚಕ, ಅಂಜು ಬುರುಕ.
ಹೊರೆಯು ದುಷ್ಟ ಶಿಕ್ಷಕ, ಶಿಷ್ಟ ರಕ್ಷಕ, ದಾನವಾಂತಕ, ಮೇಲಾಗಿ ಲೋಕದ ಪಾಲಕ.
ಸಾಕು ಮಾಡು ನಿನ್ನ ಕುಹಕ.
ಇದು ಕುಹಕದ ಮಾತಲ್ಲ ವೀರ, ಇದು ಸತ್ಯವಾಕ್ಯ.
ಅಂಜು ಬುರುಕನಂತೆ ಅಡಗಿ ಕುಳಿತಿರುವ ಆ ನಿನ್ನ ರಣ ಹೇಳಿ ದಾನವಾಂತಕನೇ, ಹೇ ಕರೆ ನಿನ್ನ ಹರಿಯ, ನೋಡೇ ಬಿಡುವೆ ಒಂದು ಕೈಯ. ಗಂಡೆದೆಯ ಗುಂಡಿಗೆಯು ಅವನಿಗಿದ್ದರೆ ಸೆಣಸಲಿ, ಇಲ್ಲವಾದರೆ ಈ ದೈತ್ಯನಿಗೆ ಶರಣಾಗಲಿ.
ಅಯ್ಯ ದಾನವ ವೀರ, ಅವನಿಯಾದ ನನ್ನನ್ನೇಕೆ ಹೀಗೆ ಕಾಡುತ್ತಿರುವೆ? ನನ್ನನ್ನು ಬಿಟ್ಟು ಬಿಡು. ನಿನ್ನ ಪರಾಕ್ರಮ ಮತ್ತು ಶೌರ್ಯವನ್ನು ನನ್ನ ಪತಿಯ ಬಳಿ ತೋರಿಸು. ಆಗ ಜಗತ್ತು ನಿನ್ನನ್ನು ವೀರನೆಂದು ಒಪ್ಪಿಕೊಳ್ಳುತ್ತದೆ. ಈಗ ಸದ್ಯಕ್ಕೆ ನನ್ನನ್ನು ಬಿಟ್ಟು ಬಿಡು.
ಬಿಡುತ್ತೇನೆ, ಬಿಡುತ್ತೇನೆ, ಖಂಡಿತ ಬಿಡುತ್ತೇನೆ. ನಿನ್ನನ್ನು ಕಾಡಿ ಬಿಡುತ್ತೇನೆ ಅಷ್ಟೇ. ಆ ನಂತರ ನನ್ನ ಕಡುವೈರಿ ನಿನ್ನೊಡೆಯನ ಹುಡುಕಿ ಕೊನೆಗಾಣಿಸುತ್ತೇನೆ.
ಅಯ್ಯ ಮಹಾವೀರ, ಕಶ್ಯಪ ಋಷಿಯ ಮಗನಾಗಿ ನಿನಗೆ ವರ್ತನೆ ಸಲ್ಲದು. ಪರಾಕ್ರಮ ಶೌರ್ಯ ಮಾತನಾದ ನಿನಗೆ ಇಂತಹ ಅಹಂ ಒಳ್ಳೆಯದೇ ಅಲ್ಲ.
ಸತ್ಯವನ್ನೇ ನುಡಿದೆ ಸುಂದರಿ. ನಾನು ಲೋಕೈಕ ವೀರನೂ ನಿಜ, ಹರಿಗಳ ವಿಧ್ವಂಸಕನೂ ನಿಜ, ಅದರಲ್ಲಿ ಸಂದೇಹವೇ ಇಲ್ಲ. ಹೇಳುವೇನು ಕೇಳು. ಮೂರು ಲೋಕವನ್ನು ಕಟ್ಟಾಳುವ, ಸುರ ವೈರಿಗಳ ಮಣ್ಣು ಮುಕ್ಕಿಸುವ, ಯಕ್ಷ ಗಂಧರ್ವ ದೈವ ಮಾನವರ ಎದೆ ನಡಗಿಸುವ ಅಸಮಾನ ಅದ್ವಿತೀಯ ಪರಾಕ್ರಮಿ ಎಂಬುದರಲ್ಲಿ ಎರಡು ಮಾತಿಲ್ಲ. ನೀನೇನೇ ಹೊಗಳಿದರೂ ನಿನ್ನನ್ನು ನನ್ನವಳಾಗಿಸಿಕೊಳ್ಳುವುದೇ ಬೇರೆ ದಾರಿಯೇ ಇಲ್ಲ. ಸುಮ್ಮನೆ ನನ್ನೊಡನೆ ಬಾ.
ಕೆಲವು ದೈತ್ಯ, ನಾನು ಆರಂಭದಲ್ಲಿ ಬಲ್ಲೆಯೇನು ನೀನು?
ಓಹೋ, ಬಲ್ಲೆ ಬಲ್ಲೆ. ನೀನೊಂದು ಹೆಣ್ಣು, ಅಪೂರ್ವ ಮೈಮಾಟದ ಮತ್ತು ಭರಿಸುವ ಸುರವನ್ನು, ರಸ ತುಂಬಿದ ರಸಪುರಿಯ ಹಣ್ಣು. ಮೇಲಾಗಿ ನನ್ನ ಶತ್ರುವಿನ ಸತಿ ಎಂಬುದನ್ನು ಚೆನ್ನಾಗಿ ಬಲ್ಲೆ.
ನಾನಾರು ನಾನಾರು ನೀ ಬಲ್ಲ ಏನು ಕೂಡ, ನಾನಾರು ನಾನಾರು ನೀ ಬಲ್ಲ ಏನು ಕೂಡ, ನನ್ನನ್ನು ಕೆಣಗಿ ನನ್ನೊಡೆಯನಿಂದಲೇ ನಾಶವಾಗಬೇಡ, ನನ್ನನ್ನು ಕೆಣಗಿ ನನ್ನೊಡೆಯನಿಂದಲೇ ನಾಶವಾಗಬೇಡ.
ಯಾರಾದರೇನು, ಯಾರಾದರೇನು, ಯಾರಾದರೇನು ನೀನು, ನಾ ಬಲ್ಲೆ ನಿನ್ನ, ನಾ ಬಲ್ಲೆ ನಿನ್ನ, ನೀನೊಂದು ಹಬಲೆಯನ್ನು. ಮೈ ಸೆಡ್ಡು ಗಿಡಿಸ ನಿನ್ನ ದೊಡ್ಡ ನುಡಿಗೆ ನಾನೆದರ ಬಲ್ಲೆನೇನು? ಮೈ ಸೆಡ್ಡು ಗಿಡಿಸ ನಿನ್ನ ದೊಡ್ಡ ನುಡಿಗೆ ನಾನೆದರ ಬಲ್ಲೆನೇನು?
ನಾವಲ್ಲೇ ನಾವಲ್ಲೇ ಈ ನಿನ್ನ ಶೌರ್ಯವನ್ನು, ನಾವಲ್ಲೇ ನಾವಲ್ಲೇ ಈ ನಿನ್ನ ಶೌರ್ಯವನ್ನು, ನನ್ನನ್ನು ಕೆಣಗಿ ನನ್ನೊಡೆಯನಿಂದಲೇ ನಾಶವಾಗಬೇಡ, ನನ್ನನ್ನು ಕೆಣಗಿ ನನ್ನೊಡೆಯನಿಂದಲೇ ನಾಶವಾಗಬೇಡ.
ಆ?
ಬ್ರಹ್ಮಾಂಡವನ್ನು ಬುಡಮೇಲ ಮಾಡ ಹೋರಾಟ ವೀರ ನಾನು. ನಿನ್ನರಿಯ ಬದಲಿ ನಿನ್ನರೆಯ ಬರಲಿ ನಾನೆಂದು ಭಯ ಪಡೆನು. ಮೃಗನಾಡ ನಿನ್ನ ಬಿಡಲಾರೆ ಕೇಳು ನನ್ನೊಡನೆ ಬಾರೆ ನೀನು. ಮೃಗನಾಡ ನಿನ್ನ ಬಿಡಲಾರೆ ಕೇಳು ನನ್ನೊಡನೆ ಬಾರೆ ನೀನು. ಮುಚ್ಚು ಬಾಯಿ.
ಎಲವ ಪಾಪಿ, ನನ್ನನ್ನು ಕೆಣಕಿ ನನ್ನನ್ನು ಬಲಾತ್ಕಾರ ಮಾಡುವ ಪ್ರಯತ್ನ ಮಾಡಿದ್ಯಾದರೆ ನಿನ್ನ ಸರ್ವನಾಶ ಖಂಡಿತ.
ಸರ್ವನಾಶ, ಸರ್ವನಾಶ. ಎಲ್ಲ ಗರ್ವದ ಹೆಣ್ಣೆ, ನಿನ್ನ ಮಾತು ಅತಿಯಾಯಿತು, ಮೂರ್ಖತನ ಮಿತಿ ಮೀರಿತು. ಕಟ್ಟುನಿಟ್ಟಾಗಿ ನಿನ್ನನ್ನು ಮುಟ್ಟಬಾರದೆಂದು ದಿಟ್ಟನಾಗಿದ್ದರೆ ನನ್ನನ್ನು ಕೆಣಕಿ ಸಿಟ್ಟುಗೊಳಿಸುತ್ತಿರುವೆ. ಕೆಟ್ಟವನಾದರೂ ಚಿಂತೆಯಿಲ್ಲ, ನಿನ್ನನ್ನು ಮುಟ್ಟೇ ತೀರುತ್ತೇನೆ.
ಮಹಾವೀರ, ಸ್ವಲ್ಪ ತಡೆ, ಆತುರ ಪಡಬೇಡ, ನನ್ನನ್ನು ಮುಟ್ಟಬೇಡ. ಬೇಕಾದ್ರೆ ನಾನು ಎಲ್ಲಿಗೆ ಬರಬೇಕು ಹೇಳು, ಅಲ್ಲಿಗೆ ಬರುತ್ತೀನಿ.
ನೀನಿರುವುದಕ್ಕೆ ಪಾತಾಳದಲ್ಲಿ ಸ್ಥಳವಿದೆ, ಬಾ ಕರೆದೊಯ್ಯುತ್ತೇನೆ.
ಆಗಬಹುದು. ಈ ನೀಚನು ನನ್ನನ್ನು ಬಿಡುವಂತೆ ತೋರುತ್ತಿಲ್ಲ. ನಾನೇನು ಮಾಡಲಿ ಸ್ವಾಮಿ? ಅಯ್ಯ ಮಹಾವೀರ, ನನಗೆ ಸ್ವಲ್ಪ ಕಾಲಾವಕಾಶವನ್ನು ಕೊಡು. ನಿತ್ಯ ಕರ್ಮಾದಿಗಳನ್ನು ಮುಗಿಸಿಕೊಂಡು ಅನಂತರ ನೀನು ಹೇಳಿದಂತೆ ಮಾಡುತ್ತೀನಿ.
ಆಯ್ತು, ಹೋಗಿ ಬಾ,
ಏನಣ್ಣ?
ಹೋಗಿ ಬಾ. ಇವಳು ಎಲ್ಲಿಗೆ ತಾನೇ ಹೋದಾಳು?
ಒಳಗಡೆ ನಿಂತ್ಕೊಳಕ್ಕೆ ಆಯ್ತಲ್ಲ.
ಇವಳು ನಿತ್ಯ ಕರ್ಮಾದಿಗಳನ್ನು ಮುಗಿಸಿ ಬರುವ ತನಕ ನಾನು ಪಾತಾಳ ಲೋಕಕ್ಕೆ ಹೋಗುವ ದಾರಿಯನ್ನು ಹುಡುಕುತ್ತೇನೆ.
ಅದಕ್ಕೆ ಈಚೆಗೆ ಫ್ಯಾನ್ ಹಾಕಿದ್ರು ಆಯ್ತಾ.
ಯಾರದು?
ನಾನು ಶ್ರೀಹರಿ.
ಸೀಟ್.
ಎಲವ ಮಾಯಾವಿ, ಮೋಸಗಾರ, ವಂಚಕಾರ, ನಿಜ ರೂಪಿನಲ್ಲಿ ಬಾರದೆ ಕಡಲ ಒಡಲೊಳಗೆ ಹೇಡಿಯಾಗಿ ಹವಿತುಕೊಂಡು ಅಡಿಗಡಿಗೂ ಕಾಡಿಸಿ ಈಗ ಬಡಬಡನೆ ಗುಡುಗಿದೊಡನೆ ಗಡಗಡನೆ ನಡುವನೆಂದು ಭಾವಿಸಿದೆಯಾ? ಇಲ್ಲ, ಮೃಡನಾಡ ಹೆದರುವ ಗಂಡಲ್ಲ ಈ ಪ್ರಚಂಡ ಹಿರಣ್ಯಾಕ್ಷ. ಗಂಡೆದೆಯ ಗುಂಡೆಗೆಯು ನಿನಗಿದ್ದರೆ ಎದುರಿಗೆ ನಿಲ್ಲೋ ಮದಾಂಧ ಹರಿಯೇ. ಮದಾಂಧ ಹರಿಯೇ ಎಲ್ಲಿರುವೆ? ಎದುರಿಗೆ ನಿಲ್ಲೋ, ಹೇ ಎದುರಿಗೆ ನಿಲ್ಲೋ.
ತಿಮ್ಮೇಗೌಡ್ರು.
ಮದಾಂಧ ಹರಿಯೇ ಎಲ್ಲಿರುವೆ?
ಗುಬ್ಬಿ.
ಎದುರಿಗೆ ನಿಲ್ಲೋ, ಏ ಎದುರಿಗೆ ನಿಲ್ಲೋ. ಮದಾಂಧನೆ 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 ಮದಾಂಧನೆ.
ತಿಮ್ಮೇಗೌಡ್ರು ಗುಬ್ಬಿ.
ಅಂಜು ಬುಡಕ ಹೇಡಿಯಂತೆ ಎಲ್ಲಿ ಅಡಗಿದೆ? ದೈತ್ಯನ ಆರ್ಭಟಕ್ಕೆ ಎದುರು ನಿಲ್ಲದೆ.
ಗಂಡದೆಯ ಗೊಂಡೆಗೆಯೋ ನಿನಗಿದೆಯೇನೋ? ಚಂಡ ಪ್ರಚಂಡರ ಕಂಡರೆ ಭಯವೇನು? ಮಾಯಗಾರನೇ, ಏ ಮೋಸಗಾರನೇ, ನಿನ್ನ ಶೌರ್ಯವನ್ನು ನಾನು ತಿಳಿವೆನು. ಮಾಯಗಾರನೇ, ಹೇ ಮೋಸಗಾರನೇ, ನಿನ್ನ ಶೌರ್ಯವನ್ನು ನಾನು ತಿಳಿವೆನು. ಮದಾಂಧ ಹರಿಯ ಎಲ್ಲಿರುವೆ? ಎದುರಿಗೆ ನಿಲ್ಲು, ಏ ಎದುರಿಗೆ ನಿಲ್ಲು. ಮದಾಂಧನೆ, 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 ಮದಾಂಧನೆ. ಇದೇನಿದು ಇದ್ದಕ್ಕಿದ್ದಂತೆ ಕತ್ತಲು? ಆ? ಯಾವುದೋ ಒಂದು ಹಂದಿಯು ಇತ್ತಲೇ ಬರುತ್ತಿರುವುದು. ಇದು ಹಂದಿಯಲ್ಲ, ಇದು ಹಂದಿಯಲ್ಲ. ಹಂದಿಯ ವೇಷದಲ್ಲಿ ಬಂದಿರುವ ಆ ನನ್ನ ಕುಲವೈರಿ ಹರಿಯೇ ಇವನು. ಎಲ ಎಲವ ಮಾಯಾವಿ, ಮೋಸಗಾರ, ವಂಚಕಾರ, ನಿಜ ರೂಪಿನಲ್ಲಿ ಬಾರದೆ ಹಂದಿಯ ವೇಷದಲ್ಲಿ ಬಂದಿರುವೆಯಲ್ಲೋ, ಇಂದು ನಿನ್ನ ಕತೆ ಮುಗಿಯಿತು. ಬಾ.